ಒಂದು ತಂದೆ ತಾಯಿ ಬ್ಯಾಸರಾಗಿರ್ತಾರ, ಊರಿಗೆ ಮಿಕ್ಕಿರ್ತಾರ. ಅಂತ ಲೋಪರ್ ಸೊಳೆ ಮಕ್ಕಳಿಂತ ಕಲ್ಲೋಗಿತಾರ. ಆ ಕಾರ್ಯಕ್ರಮಕ್ಕಲ್ಲ ಅಲ್ಲ, ಉಣ್ಣೋಗಂಗಳದಾಗ ಏನ ಅನ್ನ ನೀಡ್ಕೋತಿರೋ ಏನ್ ಬೇರೆ ಏನಾರ ನೀಡ್ಕೊಂತಿತ್ತಿರೋ? ಮತ್ ನೀವು ಏನಾತ? ಹಾ, ಏನ ನೀ ಬಾಯ್ಲೆ ಶಾಲ ಟವಲ ಇಲ್ಲಿ ಮ್ಯಾಗ ಬಾಯ್ಲಿ, ಇಲ್ಲಿ ನಿಂತು ಮಾತಾಡ್ಬಾ, ಗೊತ್ತಾಗೈತಿ ನಿಂದ ಏಟೈತಿ. ಇಲ್ಲಿ ಬಾರೋ, ಭಾಳ ಮಾತಾಡ್ಬೇಡಿ, ಇಲ್ಲಿ ಬಾ. ನಿನಗ ಅಟ್ಟ ಧೈರ್ಯ ಐತಿ, ಇಲ್ಲಿ ಮ್ಯಾಗ ನಿಂತು ಮಾತಾಡಿ ತೋರಿಸ್ಬಾ, ಗೊತ್ತಾಕೈತಿ ಕಲಾವಿದ್ರದ್ದು ಏನು ಅನ್ನೋದು. ಅಲ್ಲಿ ನಿಂತು ನಾನು ಮಾತಾಡ್ತೀನಿ ದೋಸ್ತ. ಅಲ್ಲಿ ನಿಂತು ಕಟ್ಟ ಗುದ್ದಾಡ್ತಿ ಕಮಿಟರ್, ನಾ ನಿನ್ ಕೂಡ ಮಾತಾಡ್ತೀನಿ, ಚೆಕ್ ಬಾ ಇಲ್ಲಿ. ಬಂದಿವಿಲ್ಲಣ್ಣ ಅಣ್ಣಾಜಿ, ಹಾಡಾಕ ಬಂದಿವಿ. ಎಷ್ಟು ಮಂದಿ ಕಲಾವಿದರ ಅದಾರ, ಎಲ್ಲರಿಗೆ ಅವಕಾಶ ಕೊಡ್ಬೇಕಾ ಕೊಡಬಾರ್ದ? ಹಾ, ಮತ್ತೆ
ಆದ್ರೂ ನೀವು ಸಿಕ್ಕಾಪಟ್ಟೆ ಮಾಡ್ತೀರಿ.
ಏನ
ಅದು ಮ- ಮೋಸ ಮೋಸ
ಮತ್ತ ಹಂಗಾರ ಹೇಳು, ಸಿಕ್ಕಾಪಟ್ಟೆ ಮಾಡ್ತೀರಂದ್ರೆ ಇದ್ಯಾವ ಹೇಳಣ ಮರ.
ಮೋಸ ಅಂತ ಹೇಳಕ್ ಬಂದೆ. ಹ್ಮ್
ನೋಡಪ್ಪಿ, ಒಂದು ಮಾತು ಹೇಳ್ತೀನಿ ಕೇಳ. ಊರಿಗೆ ಮಿಕ್ಕಿರ್ತಾರ ಅಂತ ಲೋಪರ್ ಸೊಳೆ ಮಕ್ಕಳಿಂತ ಕಲ್ಲೋಗಿತಾರ. ಆ ಕಾರ್ಯಕ್ರಮಕ್ಕಲ್ಲ ಅಲ್ಲ, ಉಣ್ಣೋಗಂಗಳದಾಗ ಏನ ಅನ್ನ ನೀಡ್ಕೋತಿರೋ ಏನ್ ಬೇರೆ ಏನಾರ ನೀಡ್ಕೊಂತಿತ್ತಿರೋ? ಮತ್ ನೀವು ಗೊತ್ತಾಗಂಗಿಲ್ಲ. ಒಗದಾವ ಹೇಳತ್ತೀನ, ಯಾರು ಒಗದ್ರ ಗೊತ್ತಿಲ್ಲ.
ಈ ಕಡೆಯಿಂದ ಬಂತ.
ಯಾಕಂದ್ರೆ ಎಷ್ಟು ಖರ್ಚು ಮಾಡಿ ಕಾರ್ಯಕ್ರಮ ಮಾಡಿರ್ತಾರ ಗೊತ್ತಿರಿ. ಆ ಕಾರ್ಯಕ್ರಮ ನಿಮ್ಮ ಊರಾಗ ಯಾರು ಹೋಗಿದ್ರು ನೋಡಿ, ಮಾಡಿ ನೋಡ್ರಿ, ಗೊತ್ತಾಕೈತಿ ಅದ್ರ ಕಷ್ಟ ಏನು ಅನ್ನೋದು. ಒಂದ್ ಊರಿಂದ ಒಂದ್ ಊರಿಗೆ ಕಲಾವಿದ್ರು ಬಂದೀವಿ ಅಂದ್ರೆ ನಿಮ್ ಕೂಡ ಕಲ್ಲು ಹೋಗಿಸ್ಕೊಳಕ್ ಬಂದಿಲ್ಲ ಅಣ್ಣ. ನೀ ಕಲ್ಲು ಹೋಗದಾನು ನಮ್ಮವನ, ನಮ್ಮನ್ನ ನೋಡಾಕ ಬಂದಿರ್ತೀನಿ. ನಿನಗಟ್ಟ ಕಲ್ಲು ಹೋಗಿದ್ರ ಅಲ್ಲಿ ನಿಂದಿರ್ತೀನಿ ಬಾರೋ ಅಣ್ಣ, ರೋಡಿ ಗಡ್ ಗಡ್ಡು ಹೋಗೋದು ಹೋಗ್ಬಾ, ಯಾರು ಬೇಡ ಅಂತಾರ. ಅಲ್ಲದ ಪದ್ಧತಿ. ಹೊಟ್ಟಿಗೆ ಅನ್ನ ತಿಂತಿದ್ರ ಕಾರ್ಯಕ್ರಮ ನಿಂತ್ ನೋಡಿ ಹೋಗಿ, ನೀ ಯಾವ ಹೋಗದಿ? ಮತ್ತ ಹೊಟ್ಟಿಗೆ ಬ್ಯಾರೆ ಏನಾರ ಸಣ್ಣ ಹುಡ್ರದ ದೊಡ್ಡದ ತಿಂತಿದ್ರ ಕಲ್ಲು ಹೋಗಿ ಇನ್ನೊಮ್ಮೆ ಹೇಳ್ತೀನಿ. ಮನುಷ್ಯರ ಹೊಟ್ಟೆಗೆ ಹುಟ್ಟಿದ್ರೆ ಹಿಂಗೆ ಮಾಡಂಗಿಲ್ಲ. ಮತ್ ನೀ ನಾ ಎಲ್ಲಿ ಬೇಯಂಗಿಲ್ಲ ಕೇಳಿರ್ಬೇಕಾರೆ ಯಾರನ್ನಾರ. ಆದ್ರೆ ಇದು ಮಾಡೋದು ಸರಿ ಅಲ್ರಿ ಅಣ್ಣ. ಇದು ನಾನಾಗ್ಲಿ ಇನ್ನೊಬ್ಬ ಗಂಗಳದಾಗ ಉಂತಾನಂದ್ರ ಅವ್ನು ಉಣ್ಣಾಕ ಕೊಡ್ಬೇಕ, ಅಲ್ಲಿ ಹುಚ್ಚು ಅಂತ ಕೆಲಸ ಮಾಡಬಾರ್ದು. ಮತ್ತ
ಓಕೆ, ದಯವಿಟ್ಟು ಮಾಡಬೇಡ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗಿ.
ಲಾಕ್ಡೌನ್ ಇವರಿಂದ ಸುತ್ತಿ ಸುತ್ತಿ ಕಂಗಾಲಾಗೇನಾ ಮಾರಿ. ಓಕೆ, ತೋರ್ಸಕ್ ಬಂದೀವ್ರಿ, ಮಾರಿನೇ ತೋರ್ಸಕ್.
Thank you so much. ಬರ್ಲಿ ಅಂದ್ರೆ ಬ್ಯಾಂಕ್ ಅವಲೇನಿ.
ಹೌದಾ? ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿದ್ರೆ ನಿಮ್ಗೆ ಅಂತಾರೆ ಗಂಡು, ನಾವಿರ್ಲಿಲ್ಲ ಅಂದ್ರೆ ನಿಮ್ಗೆ ಅಂತಾರೆ ಗ- ಗ- ಗ-
ನೀ ಎಲ್ಲಿ ಬಂದಿ, ಹೆಂಗ ಬಂದಿ, ನೀ ಹೆಂಗ ಬಂದಿ ನನಗೆ ಅಟ್ಟೆ ಹೇಳಿ. ನಾವು ಗಾಂಡನ ಆಗೋಲಿಯಕ್ಕ, ನೀ ಹೆಂಗ ಬಂದಿ? ನೀವಿದ್ರಿ ಅಂತಾರೆ ಗಂಡು, ನೀವಿಲ್ಲ. ಏ ಕಾಕ ಬಿಡು ಮರ, ನೀ ಅಟ್ ರುಚಿ ಐತಿ, ನಾ ಗಾಂಡು ಹೌದಲ್ಲ ಅಣ್ಣ?
ನೀವು ನಿಯತ್ತಾಗ
ಬರಬ್ಬರಿ ಐತಿಲ್ಲ ನಾ ಹೇಳಿದೆ ಅಲ್ಲ.
ಆಹಾ ಇಲ್ಲ.
ಅವ್ರು ಹ್ಞೂ ಅನ್ಲಿ, ನಿನಗೇನು ಚಡ್ಡಿನ ಹಾಕಕ್ ಬರ್ಲ, ನೀ ಹ್ಞೂ ಅಂತ ಹೇಳಿ.
ಚಾನ್ಸ್ ಇಲ್ಲ, ಗಂಡ್ ಮಕ್ಳು ನಿಯತ್ತಾಗಿರ್ತಾರ ಅನ್ನೋದು ಯಾರು ನಂಬುದು ಇಲ್ಲ.
ಏ ಮತ್ತ ನನ್ನ ಬಾಯಿ ಐತಿ ಸುಮಾರ, ಸುಮ್ಮಿದ್ದು ಬಿಡಿ
ಆಹಾ, ಇಲ್ಲ ಇಲ್ಲ.
ಅಣ್ಣ. ಇಷ್ಟು ಮಂದಿ ಎದಿರಿಲ್ಲ, ಒಬ್ರರ ಊರಾಗ
ಹಾ, ಊರಾಗ.
ಹುಡುಗರ ಬಡಿಸ್ಕೊಂಡರ ವಿನಃ ಒಂದರ ಹುಡುಗಿ ಬಡಿಸ್ಕೊಂಡಿದ್ದು ಎಲ್ಲಾರ ಇಷ್ಟೇ ನೋಡ್ರಿ ನೀವು. ತಡಿ, ಇವ್ರು ಹಿರಿಯರ ಅದಾರಿಲ್ಲ, ಇಲ್ಲಿ ಇಲ್ಲಿ ಕಾಕಾದನ, ಇಲ್ಲಿ ಕಾಕಾದನ.
ಹಾ ಹೌದು.
ಏ ಕಾಕ, ಊರಾಗ ನಮ್ಮ ಹುಡುಗರ ಜಗಳ ಬಗೆಹರ್ಸಕ್ ಹೋಗಿ, ಹುಡುಗಿಯರು ಬಗೆಹರ್ಸಕ್ ಹೋಗಿ, ಹುಡುಗರು ಹೋಗಿಲ್ಲ ತಿಳ್ಕೊ.
ಹಾ,
ಯಾರು ಯಾರಿಗೆ ಮೋಸ ಮಾಡ್ತಾರೆ ಇಲ್ಲೇ ಗೊತ್ತಾಕೈತಿ.
ನಾವ್ ತಪ್ಪು ಯಾವತ್ತೂ ಮಾಡಂಗಿಲ್ಲ, ಮೋಸನೂ ಯಾರಿಗೂ ಮಾಡಂಗಿಲ್ಲ ನಾವು.
ಯಾರಿಗೆ ಮಾಡಲ್ಲ, ಒಳಗ್ ಮಾಡಿದ್ ಎಲ್ಲ ಹಲ್ಕಟ್ಗಿರಿ ಎಲ್ಲ ಗೊತ್ತದಾವ.
ಆದ್ರೂ ನೀವು ಸಿಕ್ಕಾಪಟ್ಟೆ ಮಾಡ್ತೀರಿ.
ಏನ
ಅದು ಮೋಸ ಮೋಸ
ಮತ್ತ ಹಂಗಾರ ಹೇಳಿ ಸಿಕ್ಕಾಪಟ್ಟೆ ಮಾಡ್ತೀರಂದ್ರೆ ಇದ್ಯಾವ ಹೇಳಣ ಮರ.
ಮೋಸ ಅಂತ ಹೇಳಕ್ ಬಂದೆ. ಹ್ಮ್
ನೋಡಪ್ಪಿ, ಒಂದು ಮಾತು ಹೇಳ್ತೀನಿ ಕೇಳ.
ಹಾ, ಏನು
ಈ ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಇರೋದು ಎಷ್ಟು ಸತ್ಯ ಐತಿ?
ಎಷ್ಟು ಸತ್ಯ ಐತಿ?
ಏನಾತ? ಹಾ, ಏನ ನೀ ಬಾಯ್ಲೆ ಶಾಲ ಟವಲ ಇಲ್ಲಿ ಮ್ಯಾಗ ಬಾಯ್ಲಿ, ಇಲ್ಲಿ ನಿಂತು ಮಾತಾಡ್ಬಾ, ಗೊತ್ತಾಗೈತಿ ನಿಂದ ಏಟೈತಿ. ಇಲ್ಲಿ ಬಾರೋ, ಬಾಳ್ ಮಾತಾಡ್ಬೇಡಿ, ಇಲ್ಲಿ ಬಾ. ನಿನಗ ಅಟ್ಟ ಧೈರ್ಯ ಐತಿ, ಇಲ್ಲಿ ಮ್ಯಾಗ ನಿಂತು ಮಾತಾಡಿ ತೋರಿಸ್ಬಾ, ಗೊತ್ತಾಕೈತಿ ಕಲಾವಿದ್ರದ್ದು ಏನು ಅನ್ನೋದು. ಅಲ್ಲಿ ನಿಂತು ನಾನು ಮಾತಾಡ್ತೀನಿ ದೋಸ್ತ, ಅಲ್ಲಿ ನಿಂತು ಸಾವಿರ ಮಾತಾಡ್ತೀನಿ ನಾ. ಇಲ್ಲಿ ಮ್ಯಾಗ ಬಂದು ಮಾತಾಡಿ ತೋರ್ಸ ಅದನ್ನ ನೀ. ಅಲ್ರಿ, ನಾನೇನ್ ಹೇಳತ್ತೀನಿ ಅನ್ನಾಗ, ಅಲ್ಲಿ ನಿಂತು ಮಾತಾಡೋದು ಇಲ್ಲಿ ನಿಂತು ಮಾತಾಡಿ ತೋರಿಸ್ಬಾ, ಆ ಧೈರ್ಯ ಏನು ಅನ್ನೋದು ಗೊತ್ತಾಗೈತಿ. ಕೆಳಗೆ ನಿಂತು ನಾನು ಸಾವಿರ ಅಲ್ಲ ಎರಡ್ ಸಾವಿರ ಮಾತಾಡ್ತೀನಿ ದೋಸ್ತ. ಹಾ, ಏನಂದಿಲ್ಲ?
ಏನಿಲ್ಲ, ನೀವು ಬಾ ಒಳ್ಳೆಯವ್ರು ಅಂತ ಹೇಳಕ್ ಬಂದೆ.
ಹಾ, ಹನ್ನೊಂದು ಅಮಾಸೆ ಬಾ, ಈಗ ಬ್ಯಾಡ ಸೌಂಡ್ ಹಚ್ಚ. ಏ ತಡಿ ತಡಿ, ಒಂದ್ ನಿಮಿಷ ತಡಿ. ಏ ಏ ಅಜ್ಜರ, ಏ ಗುರುಗಳ, ಒಂದ್ ನಿಮಿಷ ತಡ್ರಿ ನೀವು ಸರ್, ಈ ಕಡೆ ಬರ್ರಿ. ನೀ ಬಾಣ, ನಿನ್ನ ಕೂಡ ಮಾತಾಡ್ತೀನಿ ಬಾಣ. ನೀ ಯಾಕಟ್ಟ ಗುದ್ದಾಡ್ತಿ ಕಮಿಟ್ರ್? ನಾ ನಿನ್ನ ಕೂಡ ಮಾತಾಡ್ತೀನಿ, ಚೆಕ್ ಬಾ ಇಲ್ಲಿ. ಬಂದಿವಿಲ್ಲಣ್ಣ ಅಣ್ಣಾಜಿ, ಹಾಡಾಕ ಬಂದಿವಿ. ಎಷ್ಟು ಮಂದಿ ಕಲಾವಿದರ ಅದಾರ, ಎಲ್ಲರಿಗೆ ಅವಕಾಶ ಕೊಡ್ಬೇಕಾ ಕೊಡಬಾರ್ದ? ಹಾ, ಮತ್ರಿ ನೀವು ತರ್ಕೋಬೇಕ್ರಿ ಅಣ್ಣ. ಏನ್ ಐದೇ ನಿಮಿಷ ಕಾರ್ಯಕ್ರಮ ಮುಗಿತೈತಿ, ನಾಲ್ಕು ತಾಸು ಕಾರ್ಯಕ್ರಮ.
ಹಾಡೋಣ ಬಿಡೋಣ, ಜನಪದ ಹಾಡೋಣ ಬಿಡ್ರಿ. ತೋಣ ಚಲೋ ಮಾಡೋಣ. ಯಾದಿ ಮ್ಯಾಗ ಶಾದಿ.
ಹಂಗಲ್ರಿ ಅಣ್ಣ, ಕಲಾವಿದ್ರನ್ನ ರೊಕ್ಕ ಕೊಟ್ಟು ಕರ್ಸ್ಯಾರ ಅವರು. ಮತ್ತೆ ಬರೀ ಹಾಡ ಅಟ್ಟ ಹಾಡ್ರಿ ಅಂದ್ರೆ ಇದಕ್ಕೆ ಆರ್ಕೆಸ್ಟ್ರಾ ಅಂತಾರ. ಕಾಮಿಡಿಯರು ಇರ್ತಾರ, ಡ್ಯಾನ್ಸರು ಇರ್ತಾರೆ, ಎಲ್ಲರೂ ಇರ್ತಾರೆ. ಎಲ್ಲರೂ ಕೊಟ್ಟಾಗ ಆರ್ಕೆಸ್ಟ್ರಾ ಆಕೈತದ. ಕೊಡ ಕೊಡ.
ನಮ್ಮ ಓಣ್ಯಾಗ ಮಸ್ತನ ಪೀಸ ನಿನ್ನ ನೋಡಿ ಯಾಗನ ಸುಸ್ತ, ನಮ್ಮ ಓಣ್ಯಾಗ ಮಸ್ತನ ಪೀಸ ನಿನ್ನ ನೋಡಿ ಯಾಗನ ಸುಸ್ತ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ. ಈಗ ಬಸ್ಸನ್ನೊಂದು ಹೊಸ ಸಾಹಿತ್ಯ ಕೇಳ್ರಿ.
ಬಂತ ನನಗೊಂದ ಕಾಲ ನೀ ನಿಂತಿದ್ದು ರೊಕ್ಕದ ಮ್ಯಾಲ, ಬಂತ ನನಗೊಂದ ಕಾಲ ನೀ ನಿಂತಿದ್ದು ರೊಕ್ಕದ ಮ್ಯಾಲ.
ಹೌದು.
ಹಗಲು ರಾತ್ರಿ ಅನ್ನದ ನನ್ನ ಟ್ರ್ಯಾಕ್ಟರ್ ಹೊಡಿತನ, ನಿನ್ನ ಗಂಡನ ಮನೆಗೆ ಕಳಸ ಸಾಲ ಕೊಡತನ.
ಆಹಾ.
ಹಗಲು ರಾತ್ರಿ ಅನ್ನದ ನನ್ನ ಟ್ರ್ಯಾಕ್ಟರ್ ಹೊಡಿತನ, ನಿನ್ನ ಗಂಡನ ಮನೆಗೆ ಕಳಸ ಸಾಲ ಕೊಡತನ.
ನಿಮ್ಮಪ್ಪ ಊರಿಗೆ ಸೌಕಾರ, ನಿನ್ನ ಪ್ರೀತಿಗ ನಾ ದಿಲ್ದಾರ. ಊರೂರ ತಿರ್ಗ ಡ್ರೈವರ, ಎಂತೆಂತ ಹುಡುಗರು ನೋಡತಾರ. ಗರದಿ ಗಂಡದ ಆದಿ ಗರತಿ, ದುಡ್ಡಿಗೆ ಮಾರಿದ ಪ್ರೀತಿ ಗಂಡಗಾಗಿದೆ ಗರತಿ. ದುಡು ದುಡುದ ರೊಕ್ಕ ನಿನ್ನ ಹೆಣಕ ಬಡದೇನ, ಹೊಸ ಮಾಲಗಿತ್ತಿಯಾಗಿ ಮರೆತ ಹೋದೇನ. ದುಡು ದುಡುದ ರೊಕ್ಕ ನಿನ್ನ ಹೆಣಕ ಬಡದೇನ, ಹೊಸ ಮಾಲಗಿತ್ತಿಯಾಗಿ ಮರೆತ ಹೋದೇನ. ಹೊಡಿ ಬಸನ.
ರೈತನ ಮಗ ರಾಜ ಅಲ್ಲ, ಯಾರಿಗೂ ಮೋಸ ಮಾಡುವುದಿಲ್ಲ.
ಎಲ್ಲ ಮಿಕ್ಸ್.
ಯಾದಿ ಮ್ಯಾಲೆ ಶಾದಿ ತುಡುಗಿಲ ಮಾಡರ ಮದುವೆ, ಯಾದಿ ಮ್ಯಾಲೆ ಶಾದಿ ತುಡುಗಿಲ ಮಾಡರ ಮದುವೆ. ಎಳಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಎಳಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ,
ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ.
Thank you, thank you so much. ಬರ್ಲಿ ಜೋರ.
ಹೇಳ್ರಿ, ಹೈಬ್ರಿಡ್ ಕೋಳಿ ಅಡವತ್ನ್ಯಾಗ ಕೂಗಿ ಮುದುಕ ಮುದುಕಿಗೂ ಹರಿದ ವಯಸ್ಸಿನಾಗಿಂದ ನೆನಪಾತ್ರಣ್ಣ. ಹಳ್ಳ ಕೊಳ್ಳ ಕೆರಿ ಬಾವಿ ಬತ್ತಿ ಹೋಗಾಕ ತೂತಿನ ಬೋರ್ಗಳೇ ಕಾರಣರಣ್ಣ. ಕಾಲ ಕೆಟ್ಟಿಲ್ಲ ಆದ್ರ ಮೂಲ ಹೇಳ್ತೀನಿ, ಸ್ವಲ್ಪ ಚಿತ್ತ ಕೊಟ್ಟು ಕೇಳ್ರಣ್ಣ. ಜನರಿಗೆ ದುಡಿದಂದ್ರ ಬ್ಯಾಡಾತು, ಸಾಲ ಮಾಡೋದು ಬೇಕಾತು, ಉದ್ರಿ ಕೊಟ್ಟ ವಸೂಲಿ ಮಾಡೋ ಒಂದು ಗುರುತಾತು. ಓದು ತಿಂದವನ ಬಣ್ಣ ಉದ್ರಿ ತೀರ್ಸುವಾಗ ತಿಳಿದಿತ್ರಣ್ಣ. ಹತ್ತೊಂಬತ್ತನೇ ಶತಮಾನದಾಗ ಹಾಲು ತುಪ್ಪದ ಹೊಳಿ ಹರಿದಿದ್ರಣ್ಣ. ಇಪ್ಪತ್ತೊಂದನೇ ಶತಮಾನದಾಗ ಸರಾಯಿ ಸಿಂಧಿ ಸಮುದ್ರ ಐತ್ರಣ್ಣ. ರೀತಿ ನೀತಿ ಅಡಿಗೆ ತಂದಿ ಮಕ್ಕಳು ಒಂದಾಗಿ ಬಾರಿನೊಳಗ ಕೂಡಿ ಕುಂತು ತೂರ್ಯಾಡಿ ಬೀರು ಕುಡಿಯುವ ಕಾಲ ಬಂತ್ರಣ್ಣ. ಎತ್ತ ಕೂಡ ಕ್ವಾಣ ಹೂಡ್ಬೇಡಂತ ಹಿಂದ ಶರಣ್ ಹೇಳ್ಯಾರು. ಕ್ವಾಣನ ಜಾತಿ ಇಣಿಲದ ಹುಟ್ಟಿ ಗಿಣಿ ಅಂತ ಎತ್ತಿಗೆ ಗತ್ತ ಹಚ್ಚವ್ರಣ್ಣ. ಹಾದಿಗಂದ್ರ ಹಾಕಿ ಊರಿಗೆ ಊಟ ಹಾಕಿ ಐದ್ ಗಿತ್ತಾರ ಕೂಡಿ ಪಂಚಗಳ ಸಹ ಹೂಡಿ ಪಂಚ ಪಂಚರ್ ಕೂಡಿ ದಂಪತಿಗಳಿಗೆ ದಾರಿ ತೋರಿಸ್ತಿದ್ರಣ್ಣ. ಈಗ ದಂಡಿ ಭಾಷೆಗದ ದಾರಿ ಕಾಯ್ದಂತ ಕಾಲ್ ಬಂತ್ರಣ್ಣ ಅವ್ರಿಗೆ.